ಎಷ್ಟೋ ಬಾರಿ ನಮ್ಮ ಸಚಿವರುಗಳು ಮಾತಾಡುವಾಗಲೂ ಕೂಡ ಕನ್ನಡ ನಾಡು ನುಡಿಯ ಬಗ್ಗೆ ಕೊಡಗಿನಲ್ಲಿ ಒಬ್ಬರು ಸಚಿವರು ಮಾತಾಡ್ತಿದ್ರು. ನಮ್ಮ ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕಾ, ಕನ್ನಡ ಬೆಳಿಬೇಕಾ, ನೀವೆಲ್ಲರೂ ಕೂಡ ಕುಮಾರಸ್ವಾಮಿ ಚರಿತ್ರೆ ಓದಬೇಕು. ನೀವೆಲ್ಲ ಕುಮಾರಸ್ವಾಮಿ ಚರಿತ್ರೆ ಓದಿದ್ರೆ ನಮ್ಮ ಕನ್ನಡ ಉಳಿಯತ್ತೆ ಬೆಳೆಯತ್ತೆ ಅಂದರು. ಪಕ್ಕದಲ್ಲಿದ್ದವರು ಕುಮಾರಸ್ವಾಮಿ ಅಲ್ಲ, ಕುಮಾರ ವ್ಯಾಸ ಅಂದರು. ಕುಮಾರವ್ಯಾಸನ ಚರಿತ್ರೆಗೂ ಕುಮಾರಸ್ವಾಮಿ ಚರಿತ್ರೆಗೂ ಭಾಳ ವ್ಯತ್ಯಾಸ ಇದೆ. ಅದಕ್ಕೆ ಅವರು ಮುಂದೆ ಹೇಳ್ತೀರಿ, ಎಲ್ರಿಗೂ ಪದ ಹೊಳೆಯಲ್ಲ, ಹೊಳಿಬೋದು, ಎಲ್ಲಿ ಬಳಸಬೇಕು ಅಂತ ಗೊತ್ತಾಗೋದಿಲ್ಲ. ಹಾಲಿಗಿಂತ ಬಿಳಿಪು, ನೀರಿಗಿಂತ ತಿಳಿಪು, ಮೇಲೆ ನನ್ನ ಗುರುವು ಹಚ್ಚೋದು, ಮೇಲೆ ನನ್ನ ಗುರುವು ಹಚ್ಚೋದು ವಿಭೂತಿ, ನೋಡಿದವರ ಪಾಪ ಪರಿಹಾರ ಅಂದು. ಪರಮಪೂಜ್ಯ ಸುತ್ತೂರು ಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ನಾವು ಸಮಾವೇಶಗೊಂಡಿದ್ದೇವೆ. ಶಿವ ಶಿವ ಅಂತ ಅನ್ಕೋಬೇಡಿ, ಶಿವಪ್ಪನವರು ಆರಾಮಾಗಿ ಕೂತ್ಕೊಂಡಿದ್ದಾರೆ. ಮಧ್ಯಪ್ರದೇಶಕ್ಕೆ ವ್ಯವಸ್ಥೆ ಇದೆ, ಉತ್ತರ ಪ್ರದೇಶಕ್ಕೆ ಏನು ತೊಂದರೆ ಇಲ್ಲ. ಒಂದು ನಾಲ್ಕು ಮಾತುಗಳನ್ನು ನಾವು ಹಂಚಿಕೊಳ್ಳಬೇಕು ಅಂದರು. ಉತ್ತರ ಕರ್ನಾಟಕದ ಕಡೆ ಮುದ್ದುರಾಮನ ಬಗ್ಗೆ ನಮ್ಮ ಪೂಜ್ಯರು ಸಿದ್ದೇಶ್ವರ ಸ್ವಾಮೀಜಿಯವರ ಒಡನಾಡಿ ಅವ್ರು ಹೇಳಿದ ಮಾತು ಒಂದು ಅನುಮೋದಿಸ್ಕೊಂಡು ನಿಮಗೆ ಹೇಳ್ತಿದ್ದೀನಿ. ಅವರಂದರು, ಶಿವಪ್ಪನವರು ಬರೆದಿರುವ ಮುದ್ದುರಾಮನ ಪದ್ಯದಲ್ಲಿ ಎಲ್ಲಿ ಯಾವ ಪದಗಳು ಅಂತ ನಮಗೆ ಹೊಳೆದರೂ ಅದು ಹಾಕೋದಕ್ಕೆ ಅಂತ ಅದು ಬರೋದಿಲ್ಲ. ಯಾಕೆಂದರೆ ನಮ್ಮದು ಕವಿ ಸಮಯ ಅಲ್ಲ, ನಮ್ಮದು ಏನೇನೋ ಕವಿದ ಸಮಯ. ಹಾಗಾಗಿ ಅದಕ್ಕೊಂದು ಚಟಾಕಿ ಮಾತನ್ನು ಅವ್ರ ಮುಂದೆ ತರ್ತಿದ್ದೀನಿ. ಎಷ್ಟೋ ಬಾರಿ ನಮ್ಮ ಸಚಿವರುಗಳು ಮಾತಾಡುವಾಗಲೂ ಕೂಡ ಕನ್ನಡ ನಾಡು ನುಡಿಯ ಬಗ್ಗೆ ಕೊಡಗಿನಲ್ಲಿ ಒಬ್ಬರು ಸಚಿವರು ಮಾತಾಡ್ತಿದ್ರು. ನಮ್ಮ ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕಾ, ಕನ್ನಡ ಬೆಳಿಬೇಕಾ, ನೀವೆಲ್ಲರೂ ಕೂಡ ಕುಮಾರಸ್ವಾಮಿ ಚರಿತ್ರೆ ಓದಬೇಕು. ನೀವೆಲ್ಲ ಕುಮಾರಸ್ವಾಮಿ ಚರಿತ್ರೆ ಓದಿದ್ರೆ ನಮ್ಮ ಕನ್ನಡ ಉಳಿಯತ್ತೆ ಬೆಳೆಯತ್ತೆ ಅಂದರು. ಪಕ್ಕದಲ್ಲಿದ್ದವರು ಕುಮಾರಸ್ವಾಮಿ ಅಲ್ಲ, ಕುಮಾರ ವ್ಯಾಸ ಅಂದರು. ಕುಮಾರವ್ಯಾಸನ ಚರಿತ್ರೆಗೂ ಕುಮಾರಸ್ವಾಮಿ ಚರಿತ್ರೆಗೂ ಭಾಳ ವ್ಯತ್ಯಾಸ ಇದೆ. ಅದಕ್ಕೆ ಅವರು ಮುಂದೆ ಹೇಳ್ತೀರಿ, ಎಲ್ರಿಗೂ ಪದ ಹೊಳೆಯಲ್ಲ, ಹೊಳಿಬೋದು, ಎಲ್ಲಿ ಬಳಸಬೇಕು ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ನಮ್ಮ ಶಿವಪ್ಪನವರೇ ಅವರೇ ಬರೆದಿದ್ದಾರೆ, ಹೊಳೆದದ್ದು ಪದವಾಗಿ ಅದುವೇ ಅಕ್ಷರ ಪಂಕ್ತಿ. ಮುಂದಿನ ಪದ ಎಷ್ಟು ಚೆನ್ನಾಗಿದೆ, ಹೊಳೆದದ್ದು ಪದವಾಗಿ ಅದುವೇ ಅಕ್ಷರ ಪಂಕ್ತಿ, ಚಿತ್ತಾಗದಿದ್ದರದು ಈಶ್ವರನ ಕರುಣೆ, ಅವನಣಿಕೆ ಎಂತಿಹದು ಅಂತೆ ಸಾಲಿನ ಗಣನೆ, ಕೃತಿ ಪ್ರಾಪ್ತಿ ಕೌತುಕವೋ ಮುದ್ದು ರಾಮನ್. ಕೃತಿ ಪ್ರಾಪ್ತಿ ಕೌತುಕ. ಶಿವಪ್ಪನವ್ರಿಗೆ ಗೊತ್ತಿಲ್ಲ, ನಾನು ಎಷ್ಟು ಹೇಳ್ತೇನೆ, ನೀವು ಅನುಭವಿಸಲ್ಲ ಬಿಡಿ, ನೀವು ಕವಿತೆ ಬರೆದುಬಿಟ್ಟು ಕೂತಿರ್ತೀರಿ. ಅದೆಲ್ಲ ಅನುಭವಿಸೋರು ನಾನು, ನಮ್ಮ ಪುಟ್ಟಮ್ಮ, ಏನು ಕಣ್ಣನ್ನಂತ ಒಂದು ತುಂಬ ತಮಾಷೆ ಅಂತ ಹೇಳಿದರೆ, ಬಸ್ಸಲ್ಲೊಬ್ಬ ಕೂತಿದ್ದಾನೆ ಇವತ್ತು, ಆತನಿಗೆ ಎಂಟು ಚಿನ್ನದ ಪದಕಗಳ ಪುರಸ್ಕೃತ, ಒಬ್ಬ ಕರ್ನಾಟಕದಲ್ಲಿ ಅತ್ಯಂತ ಹೆಸರುವಾಸಿ ಮತ್ತು ಹೆಸರು ಪಡೀತಾ ಇರ್ತಕ್ಕಂಥ ವಿಮರ್ಶಕ, ಎಲ್ಲ ಪ್ರಾಜ್ಞರ ನಡುವೆ ಗುರುತಿಸ್ಕೊಂಡಿರೋ ವ್ಯಕ್ತಿ ಸತ್ಯನಾರಾಯಣ ಅಂತ ಈಗ ಚಿಕ್ಕಮಗಳೂರಿಗೆ ಬಂದಿದ್ದಾರೆ. ಅವನೊಂದಿನ ಬಸ್ ಹತ್ತದ. ನಾನು ಹೇಳ್ತಾ ಇದ್ದೆ, ಸತ್ಯ ಹೇಳಿದ್ನೇ ಹೇಳ್ಕೊಂಡು ಕೂತಿರ್ತೀಯ ನೋಡೋ, ಈ ಪುಸ್ತಕ ನೋಡಿ ಎಷ್ಟು ಚೆನ್ನಾಗಿದೆ, ಈ ಪದ್ಯಗಳು ಓದು ಅಂದೆ. ಓದ್ದ ಓದ್ದ ಅವನಿಗೆ ಖುಷಿ ಆಗ್ಬಿಡ್ತು. ಒಂದಿನ ಬಸ್ ಹತ್ಕೊಂಡಿದ್ದಾನೆ. ಬಸ್ ಹತ್ಕೊಂಡು ಮಾಮ ಪುಸ್ತಕ ಸಿಕ್ಕಲ್ವಲ್ಲ ಅಂದರು. ನನ್ನ ಹತ್ರ ಇರೋದು ಒಂದೇ ಪಾ ಅಂದಿದ್ದೆ. ನಾನಿರೋದು ಹಿರೇಮಗಳೂರು, ಅವನಿರೋದು ಕೆ ಆರ್ ಪೇಟೆ. ಅಲ್ಲಿಂದ ಹತ್ಕೊಂಡ ಹತ್ಕೊಂಡಿದ್ದವನು ಪಕ್ಕದಲ್ಲಿ ಕೂತಿದ್ದಾನೆ. ಒಬ್ಬರು ಪುಸ್ತಕ ಹಿಂಗೆ ಹಿಡ್ಕೊಂಡು ಈ ನೋಡ್ತಾಯಿದ್ರು. ಇವನು ಮೆತ್ತಿಗೆ, ಸರ್ ಅದು ನಿಮ್ಗೆ ಇಷ್ಟನಾ ಅಂದ. ಅವರೇನೂ ಮಾತಾಡಲಿಲ್ಲ. ಯಾಕಪ್ಪ ಅಂದರು. ಅದು ಯಾವ ಪುಸ್ತಕ ಸರ್ ಅದು ಹಿಂಗೆ ತೋರಿಸಿದ್ರು. ಸರ್ ಮುದ್ದುರಾಮ ನಮ್ಮ ಕಣ್ಣನ್ ಮಾಮ ಹೇಳಿದ್ದಾರೆ, ನನಗೆ ತುಂಬ ಮೆಚ್ಚುಗೆ, ಆ ಪುಸ್ತಕ ಸಿಕ್ಕಿಲ್ಲ, ನೀವೇನು ಅನ್ಕೋಬೇಡಿ, ಅದು ನಂಗೊಂದು ಸ್ವಲ್ಪ ಕೊಡ್ತೀರಾ, ಒಂದೆರಡು ಪದ್ಯ ಹಿಂಗೆ ನೋಡ್ಕೊಡ್ಲಾ ಅಂದರು. ಓದ್ದ ಓದ್ಬಿಟ್ಟು, ಸರ್ ಇಂಥ ಪುಸ್ತಕ ನೀವು ಓದ್ತಾ ಇದ್ದೀರಲ್ಲ, ಅದಕ್ಕೆ ನೀವು ಆರೋಗ್ಯವಾಗಿರೋದು ಅಂತ. ಅವರೇ ಕೆ ಸಿ ಶಿವಪ್ಪ, ಅವರೇ ಸತ್ಯನಾರಾಯಣ. ಒಬ್ಬ ಕವಿಗೆ ಗೊತ್ತಿರಲ್ಲ, ಆವಾಗ ಒಬ್ಬ ಕವಿಗೆ ಗೊತ್ತಾಗದಲೇ ಸಾರ್ವಜನಿಕ ಸ್ವತ್ತಾಗುತ್ತೋ. ಅವ್ನು ಸತ್ಯನಾರಾಯಣ ಇವತ್ತಿಗೂ ನೆನಪಿಸ್ಕೊಳ್ತಾನೆ, ಮಾಮ ಎಂಥ ಕೆಲಸ ಆಯಿತು, ನಾನು ಆಮೇಲೆ ಕೇಳಿ ನಿಮ್ಮ ಹೆಸ್ರೇನು ಅಂದೆ, ಅವನೇಪ್ಪ ಕೆ ಸಿ ಶಿವಪ್ಪ ಅಂದರು. ನಾನು ಕೈ ಮುಗಿದು ಬಿಟ್ಟೆ ಅಂದರು. ಅದು ಕವಿಗೆ ಹೊಳೆದದ್ದು, ಕವಿಗೆ ಹೊಳೆಯದು, ಜನಕ್ಕೆ ಹೊಳೆಯುವುದಲ್ಲಿ. ಅದರಿಂದ ನಾನು ಹೆಚ್ಚಿಗೆ ಮಾತಾಡಿದ್ರೆ ನನ್ನ ಅನಿಸಿಕೆ ಎರಡಿತ್ತು, ಅದನ್ನು ಪೂಜ್ಯ ಸ್ವಾಮೀಜಿಯವ್ರ ಮುಂದೆ, ಕವಿ ಮುಂದೆ ತೋಡ್ಕೊಳ್ಳೋಕೆ ನಿಂತಿದ್ದೇನೆ. ನಮ್ಮ ಗುರುರಾಜ್ ಕರ್ಜಗಿ ದೇವರು ಇಷ್ಟೊತ್ತು ಹೇಳುವಾಗ ಈ ಕೃಷ್ಣೇಗೌಡರು ಮಾಡಿದ್ದೊಂದು ಕಿತಾಪತಿ ಮಾಡಿದರು. ಎಲ್ಲೋದ್ರೂ ನನಗೂ ಅವ್ರಿಗೂ ಏನಾದ್ರು ಒಂದು ಕಿತಾಪತಿ ಇರುತ್ತೆ. ಇವತ್ತೇನು ಮಾಡಿದ್ರು ಹೇಳಿ? ನೀವೆಲ್ಲ ಈ ಕಡೆ ತಿರುಗಿದಿರಿ, ನಿಮ್ಮ ಮುಖ ಎಲ್ಲ ಈ ಕಡೆಗೆ ತಿರ್ಕೊಂಡಾಗ ನಿಮ್ಮದೆಲ್ಲ ಈ ಕಡೆಗೆ ನೇತ್ರ, ನಮ್ಮದೆಲ್ಲ ಏನಿವತ್ತು ಮುದ್ದುರಾಮನ ಸ್ತೋತ್ರ. ಅದಕ್ಕೆ ಅರ್ಹರು ಯಾರಪ್ಪ ಅಂತೇಳಿ ಅಭಿನಂದನೆಗೆ ಕರೆಸಿರೋದೇ ಆರ ಮಿತ್ರ. ಅವರಿಗೆ ಇವರು ಇಟ್ಟಿದ್ದೇನಪ್ಪ ಅಂತೇಳಿದರೆ ಎಕ್ಕಡ, ಎರಡು ಹೊಸ ಪಾದರಕ್ಷೆ. ಆ ಎರಡು ಪಾದರಕ್ಷೆ ನಾನು ನೋಡ್ತಾ ಇದ್ದೆ, ಓ ಇದು ಒಳ್ಳೆ ಕೊಟ್ಟರೆ ಬಹುಮಾನ ಹೀಗೆ ಕೊಡಬೇಕು. ಎರಡು ಪಾದರಕ್ಷೆ ಕೊಟ್ಟ ಕೂಡಲೇ ಮಿತ್ರ ಅವ್ರನ್ನ ನೋಡ್ತಾ ಇದ್ದೆ, ಅವ್ರು ಅದನ್ನು ಹತ್ತಿರಕ್ಕೆ ತಂದು ತೊಟ್ಕೊಂಡ್ರು. ಏನು ಮಾಡೋದು, ಈ ಭಟ್ರುಗಳಿಗೆ ಯಾವತ್ತೂ ದಕ್ಷಿಣ ಎತ್ತಿಟ್ಕೊಂಡು ಅಭ್ಯಾಸ. ಆ ಹಳೆ ಪಾದ ರಕ್ಷೆ ಏನು ಮಾಡ್ತಾರೆ ಅಂತ ನೋಡಿದೆ, ಅವ್ರು ಈ ಕಡೆಗೆ ಇಟ್ಟಿದ್ರೆ ಸಿಗ್ತಿರ್ಲಿಲ್ಲ. ಇಟ್ಟಿದ್ದು ಈ ಕಡೆಯಿಂದ ಕೃಷ್ಣ, ಆ ಕಡೆ ಕದ್ದದ್ದು ರಾಮ.
ಅದನ್ನು ಕದ್ದು ತಲೆ ಮೇಲೆ ಇಟ್ಕೊಂಡು ನಾನು ಈ ಕಡೆಗೆ ತಂದಿಟ್ಟೆ. ಭಾಳ ಜನ ನೋಡ್ತಾಯಿದ್ರು. ನನಗೆ ಅವಾಗೊಂದು ಪದ್ಯ ನೆನಪಾಯಿತು. ವಾಲ್ಮೀಕಿ ವ್ಯಾಸಾದಿ ಪಂಪರನ್ನರ ಕೀರ್ತಿ ಕಾಮಿನಿ ಅಡಿಗಳ ಅಮಲತರ ಧೂಳಿಯಂ ಶಿರದೊಳ್ಳಾನುವ ಪುಣ್ಯಮಂ ಬಯಸಿ, ಹೇ ದೇವಿ ವಾಗ್ದೇವಿ ಭೂದೇವಿ ಶ್ರೀದೇವಿ, ನಿನ್ನನ್ನು ಎದೆ ತುಂಬಿ ಪ್ರಾರ್ಥಿಸುವೆನು, ಕೃಪೆದೋರು ನನಗೆ ನಿನ್ನ ವಾಗ್ದೇವತಾ ಪ್ರಸಾದಮಂ. ನಮ್ಮ ಕುವೆಂಪರವರು ಹೇಳಿದಂತಹ ಅಂತ ಒಂದು ಧೂಳು ನಮ್ಮ ತಲೆಯ ಮೇಲೆ ಬಿದ್ದರೆ ಸಾಕು, ನಮ್ಮ ಬದುಕು ಸಾರ್ಥಕವಾಗತ್ತೆ ಅಂದರು. ಆ ದೃಷ್ಟಿಯಲ್ಲಿ ನನ್ನ ನಿನ್ನೆಯೂ ಕೂಡ ನಾನು ಹೇಳಿದ್ನಲ್ಲ, ಶಿವಪ್ಪನವ್ರನ್ನ ಮಾತಾಡಿಸಿದ್ರೆ ನಾನು ಮಾತಾಡಿಸೋದು ತುಂಬ ಕಡಿಮೆ, ಆದರೆ ಅಕಸ್ಮಾತ್ ಮಾತಾಡಿದಾಗ ಮಾಮ ನಿಮಗೆ ನಷ್ಟ ಬಿಡಿ, ನೀವು ಸುಮ್ಮನೆ ಬರ್ಕೊಂಡು ಕೂತ್ರಿ, ನಾನು ಬಡ್ಕೊಳ್ಳೋದ್ರಲ್ಲೇ ಸಂತೋಷಪಟ್ಟಿದ್ದೀನಿ. ನಿನ್ನೆ ದಿವಸ ಕೂಡ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿನಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆ ಪುಸ್ತಕವನ್ನು ಕೇಳೋದ್ರ ಮೂಲಕ ಅಲ್ಲಿಯ ಉಪನ್ಯಾಸಕರುಗಳು ತಲೆದೂಗ್ತಾ ನನ್ನ ಮಾನಸ ಪುತ್ರಿ, ನನ್ನ ಪುಟ್ಟಮ್ಮ ನಾಗಶ್ರೀ ತ್ಯಾಗರಾಜ್ ಪದ್ಯ ಹೇಳ್ತಾ ಇದ್ದರೆ ಅವರು ಜೇನಿಗೆ ಹೇಗೆ ಮುಗಿಬೀಳ್ತಾರೋ ಹಾಗೆ ಆ ಪುಸ್ತಕ ಬೇಕು, ಅದು ಎಲ್ಲಿ ಸಿಗತ್ತೆ, ನೀವು ಇನ್ನೊಂದು ದಿನ ಬಂದು ಹೇಳಬೇಕು ಅಂದ್ರಲ್ಲ, ಅದು ಕವಿಗೆ ಅದು ತೃಪ್ತಿ ಸಿಕ್ಕಿರ್ಬೋದು, ಸಂತೋಷ ನಮಗೆ ಸಿಕ್ತು, ಅದು ಕವಿಗೆ ಕೊಡ್ತಕ್ಕಂಥ ಒಂದು ಕಾಣಿಕೆ. ಆ ದೃಷ್ಟಿಯಲ್ಲಿ ನಾನು ತಕ್ಷಣ ನಮ್ಮ ನಾಗಶ್ರೀ ತ್ಯಾಗರಾಜನ ಕರೀತಿದ್ದೀನಿ. ನಾನು ಭಾಷಣ ಮಾಡೋಕ್ಕಿಂತ ಮುಂದೆ ಇದು ಉಳಿಬೇಕು. ನಮ್ಮ ಗುರುರಾಜ್ ಕರ್ಜಗಿ ಮಾಮ ಚೆನ್ನಾಗಿ ಹೇಳಿದರು, ಆ ಹೇಳುವಾಗಲೇ ಹೇಳಿದರು ಮುಂದಕ್ಕೆ ಉಳಿಬೇಕು ಅಂತ. ತಾವು ರಾಮಾಯಣದನ್ನು ನೆನಪು ಮಾಡಿದ್ರಿ ಪ್ರಾರಂಭಿಕ ಹಂತದಲ್ಲಿ. ಕೋನಸ್ಮಿನ್ ಸಾಂಪ್ರತನ್ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ ಸತ್ಯವಾಕ್ಯೋ ದೃಢವ್ರತಃ ಅಂತ. ಆ ಪ್ರಶ್ನೆಗೆ ಯಾರಾದರೂ ಒಬ್ಬರು ಇದ್ದಾರಾ ಅಂತ ಕೇಳಿದರೆ ಅದಕ್ಕೆ ರಾಮ ಅಂತ ಉತ್ತರ ಕೊಡ್ತಾರೆ. ಆದರೆ ನಿನ್ನೆ ದಿವಸ ನನಗೆ ಬಹಳ ಜನ ಪ್ರಶ್ನೆ ಹಾಕೋದು, ಮುದ್ದುರಾಮ ಅಂತಲೇ ಶಿವಪ್ಪನವರು ಅದನ್ನು ಇಟ್ಟರು, ಹೌದಾ? ಆ ಮುದ್ದುರಾಮ ಅಂತ ಮು ಯಾಕೆ ಇಟ್ಟರು ಅಂದರೆ, ಮುದ್ದುರಾಮ ನಮಗೆ ಹೇಗೆ ಆದರ್ಶ ಆಗ್ತಾನೆ? ನೀವು ನಂಬಿ ಬಿಡಿ. ಮೊನ್ನೆ ದಿವಸ ಇದನ್ನು ಲೈವ್ ಅಂತ ಏನು ಕರೀತೀರಿ, ನೇರ ಪ್ರಸಾರ. ಆ ನೇರ ಪ್ರಸಾರದಲ್ಲಿ ಅಮೇರಿಕಾದಿಂದ ಪ್ರಶ್ನೆ, ಅವರು ಕೆಲವರು ನನಗೆ ಶುರು ಮಾಡ್ತಾರೆ, ನಾವು ಎಡಪಂಥೀಯ ಅಂದರು. ನನ್ನನ್ನು ಕೇಳಿದ್ರು, ನೀವು ಯಾವ ಪಂಥೀಯ, ಲೆಫ್ಟಿಸ್ಟಾ ರೈಟಿಸ್ಟಾ ಅಂದರು. ನಾನು ಸ್ಟ್ರೈಟಿಸ್ಟು. ಯಾವ ಕ್ಯಾಸ್ಟು ಅಂದರು, ಬ್ರಾಡ್ ಕ್ಯಾಸ್ಟು. ಇದನ್ನು ಯಾವಾಗ ಕವಿಯಿಂದ ನಾವು ಕಲಿತೀವೋ ಆವಾಗ ಉಳಿತೀವಿ. ಅದಕ್ಕೋಸ್ಕರ ಇವತ್ತು ನಮ್ಮ ಕೆ ಸಿ ಶಿವಪ್ಪನವ್ರ ಹತ್ರ ಕೈ ಮುಗ್ದಿದ್ದೆ, ಮಾಮ ನಮ್ಮ ಕಾಲ ಆಗೋಯ್ತು ಆ ಕಾಲ ಆಗೋಯ್ತು ಅಂತ ಹೇಳಲೇಬೇಡಿ, ನೀವೇ ಬರೆದಿದ್ದೀರಿ ಆ ಪದ್ಯಲ್ಲೇ, ನಾನು ಹೇಳಲ್ಲ, ನಮ್ಮ ದೇವರ ಹತ್ರ ಹೇಳ್ಕೊಳ್ತೀನಿ. ಯಾಕೆಂದರೆ ನಮಗೆ ಕವಿ ಯಾವತ್ತೂ ಕೂಡ ಹೃದಯದಲ್ಲಿ ಕವಿದುಕೊಂಡಿದ್ದಾನೆ. ನಮ್ಮ ಗುರುರಾಜ್ ಕರ್ಜಿಗೆಯವರು ಮತ್ತು ನಮ್ಮ ಶಂಕರ್ ಶಾನ್ಭಾಗ್ ಡಿ ವಿ ಜಿ ನೆನಪು ಮಾಡಿದಾಗೆ ಕವಿತೆ ಯಾವಾಗ ಹೊರಗೆ ಬರುತ್ತೆ ಅನ್ನೋಕ್ಕೆ ಡಿ ವಿ ಜಿ ಬರೆದಿದ್ದು, ಒಳಗೆ ಸೆಕೆಯಂತೆ ಹೊರಗೆ ಬರಬೇಕಂತೆ.
ಹಾಂ, ನಮ್ಮ ತಳವಾರ ಮಾಮನ್ ಕೇಳಿ, ಒಳಗೆ ಸೆಕೆಯಂತೆ ಹೊರಗೆ ಬರಬೇಕಂತೆ. ಬಂದಾಗ ಏನಾಗುತ್ತದು? ಆನಂದ ನಿಧಿ ನೀನು, ಆಕಾಂಕ್ಷೆ ನಾನು, ಅಮೃತ ವರ್ಷಿಣಿ ನೀನು, ಅಳುಬೀಡು ನಾನು. ಆದ್ದರಿಂದ ಈ ಕಾವ್ಯಾವಲೋಕನದಲ್ಲಿ ನಮ್ಮ ಹಿರೇಮಗಳೂರಿನಲ್ಲಿ ಇವತ್ತಿಗೂ ಕೂಡ ರಾತ್ರಿ ಹನ್ನೊಂದು ಹನ್ನೆರಡು ನಾನು ಮೆಚ್ಚುಮದ್ದು ತಗೊಳ್ಳೋನು. ಅವ್ರು ಹೇಳಿದ್ರೆ ಇಲ್ಲ ತಕ್ಕೊಂಡೇ ಒಂದು ಪದ್ಯ ಹೇಳಿ ಅಂತ ಹೇಳ್ತಕ್ಕಂಥ ಜನಕ್ಕೆ ಅವರ ಕಾವ್ಯ ಜನಮಾನಸವನ್ನು ಅದು ಹೊಕ್ಕಿದೆ. ಈ ನಿಂತಿರ್ತಕ್ಕಂತಹ ನನ್ನ ಮಾನಸಪುತ್ರಿ ಹೋದ ಕಡೆಲ್ಲ ಕಣ್ಣನ್ ಏನೋ ಹುಡುಗಿನ ಕರ್ಕೊಂಡು ಹೋಗ್ತಾನೆ ಅಂದ್ಕೊಳ್ತೀರಿ. ಅವರ ಯಜಮಾನರ ಹೆಸರು ತ್ಯಾಗರಾಜ್ ಅಂತ. ಅವರು ರಸಾಯನಶಾಸ್ತ್ರ ವಿಭಾಗದ ಉಪನ್ಯಾಸಕರು, ವಿಜ್ಞಾನ ಪರಿಷತ್ತಿನ ಕಾರ್ಯದರ್ಶಿ. ಅವರ ಮನೆಯ ಮುದ್ದುರಾಮನ ಪದ್ಯ ಹೇಳ್ತಾ ಹೇಳ್ತಾ ಆ ವಿಜ್ಞಾನದ ಕಾರ್ಯದರ್ಶಿ ಈಗಾಗಲೇ ಒಂದು ಐವತ್ತು ಪದ್ಯವನ್ನು ಕಲಿತು ಯಾವ ಸಭೆಗೆ ಹೋದರೆ ಅಲ್ಲೊಂದು ಮುದ್ದುರಾಮನ ಪದ್ಯವನ್ನು ಹೇಳಿ ಕಾರ್ಯಕ್ರಮ ಶುರು ಮಾಡ್ತಾರೆ. ಅವರ ಮಡದಿ ನಾಗಶ್ರೀ ತ್ಯಾಗರಾಜ್, ಇವರ ತಂದೆ ಕಿರಾಣಿ ಅಂಗಡಿ ಇಟ್ಟಿರೋರು. ಕಡಲೆ ಹಿಟ್ಟನ್ನು ತರಕಾರಿಗಳನ್ನು ಸೈಕಲ್ ಮೇಲೆ ಕಟ್ಟಿಕೊಂಡು ಹಠಾತ್ ಸೈಕಲ್ನಲ್ಲಿ ಅದನ್ನು ಎತ್ಕೊಂಬಂದು ಒಂದು ಅಕ್ಕಿ ಮೂಟೆ ಕೆಳಗಿಟ್ಟು ಇನ್ನೊಂದು ಅಕ್ಕಿ ಮೂಟೆ ಮೇಲೆ ಇಟ್ಟು ಅಂಗಡಿಗೆ ತಂದುಕೊಟ್ಟಂತಹ ಜನಗಳು ಕೊಡುವ ಈ ಪುಸ್ತಕಗಳ ಹಾಳೆಯನ್ನು ಅದನ್ನು ಹರಿದು ಅದರ ಮೇಲೆ ಬರೆದುಕೊಂಡು ತನ್ಮೂಲಕ ವಿದ್ಯಾರ್ಹತೆಯನ್ನು ಪಡೆದ ಈ ನಮ್ಮ ನಾಗಶ್ರೀ ತ್ಯಾಗರಾಜ್ ಅವರನ್ನು ಸೋದರ ಮಾವನನ್ನು ಮದುವೆ ಆದ ಮೇಲೆ ಬಿ ಇ ಸ್ಟೇಟ್ ರ್ಯಾಂಕ್ ಇಡೀ ರಾಜ್ಯಕ್ಕೆ ಪಡೆದು, ತದನಂತರದಲ್ಲಿ ಎರಡು ಮಕ್ಕಳನ್ನು ಪಡ್ಕೊಂಡ ಮೇಲೆ ಎಮ್ ಟೆಕ್ ಮಾಡಿ ತನ್ಮೂಲಕ ರಾಜ್ಯಕ್ಕೆ ಪ್ರಥಮ ಸ್ವರ್ಣ ಪದಕ ಪುರಸ್ಕೃತಿ. ನಿನ್ನೆ ಎಮ್ ಎ ಕಟ್ಟಿದ್ದಾರೆ. ವಿದ್ಯುನ್ಮಾನ ವಿಭಾಗದ ಉಪನ್ಯಾಸಕಿ, ಹದಿನೆಂಟು ವರ್ಷ ಈಗಾಗಲೇ ಉಪನ್ಯಾಸಕಿಯಾಗಿ ಹುದ್ದೆ ಮುಗಿಸಿದ್ದಾರೆ. ನಾನಂದೆ, ಕರ್ನಾಟಕಾದ್ಯಂತ ನಿನಗೆ ಮುದ್ದುರಾಮನ ಪದ್ಯ ಕೇಳಿ ಜನ ಇದ್ದಾರೆ, ಪ್ರಾಂಶುಪಾಲ್ ಗಿರಿಗೆ ಹೋಗ್ತೀಯ ನೀನು ನೋಡಮ್ಮ ಅಂತ ತಮಾಷೆ ಮಾಡಿದ್ದೆ. ಅವಳ ಮೂಲಕ ನಾವು ಇವಾಗ ಒಂದು ಜುಗುಲು ಬಂದು ನಿಂತೀವಿ, ಗಾಬರಿ ಆಗಬೇಡಿ. ಒಂದು ಐದು ನಿಮಿಷ ನಮ್ಮ ಹೇಗೆ ಉತ್ತರ ಕರ್ನಾಟಕ ಮೂಲಕ ಉತ್ತರ ಕೊಟ್ಟರು, ಯಾಕೆ ಬರೀತಾನೆ ಹೇಗೆ ಬರೀತಾನೆ ಅಂತ ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ಕೂತಾಗ ದಯಮಾಡಿ ಒಂದೊಂದು ಪದ್ಯವನ್ನು ಹೇಳಿ ಮಲಕ್ಕೊಳ್ಳಿ. ನಿಮ್ಗೆ ಎಂಥ ಕನಸು ಬೀಳುತ್ತೆ ನೋಡಿ. ನಿಮಗೆ ನಿಜವಾದ ಮೂಢ ಮೂಡು ಇಂಥ ಮೂಢ ರಾಮ ಬರ್ತಾನೆ ಅಂದರೆ ಅಂಥ ಮೂಢ ರಾಮ ಬರ್ತಾನೆ, ಮೂಢ ರಾಮ ಬರೋದೇ ಇಲ್ಲ ನಿಮಗೆ. ನಿಮ್ಗೆ ಅಂಥವನು ಬರ್ತಾನೆ ನೋಡಿ. ಸುಮ್ಮನೆ ಮಾಡ್ತೀವಿ ನಾವು. ಈಗ ನಮ್ಮ ಪುಟ್ಟಿನ ಕೇಳ್ತಿದ್ದೇನೆ, ಅದಕ್ಕೆ ಮುಂಚೆ ಒಂದು ಹೇಳಬೇಕು ಒಂದು ಹೇಳಿಬಿಡ್ತೀನಿ. ಮುದ್ದುರಾಮ ಅಂತ ಪಟ್ರೆ ಇಟ್ಟರಲ್ಲ, ಮುದ್ದುರಾಮನ ಕ್ವಾಲಿಟಿ ಏನು? ನಮ್ಮ ಗುರುರಾಜ್ ಕರ್ಜಿಗೆ ಅವ್ರ ಕೈ ಮುಗಿತೀನಿ, ಭಾಳ ಚೆನ್ನಾಗಿ ಅವರು ನನಗೆ ಅಸ್ತಿತ್ವ ಕೊಟ್ಟರು. ಅದರಿಂದ ಪುಟ್ಟಮ್ಮ, ಕವಿ ಮುದ್ದುರಾಮನ ಬಗ್ಗೆ ಶಿವಪ್ಪನವರು ಇಷ್ಟೆಲ್ಲ ಹತ್ತು ಸಂಪುಟ, ಹದಿನಾರು ಸಂಪುಟ, ಇದು ಸಾವಿರದ ಸಂಪುಟ, ಇದು ಸಾವಿರಾರು ಸಂಪುಟ, ಇದು ಸಾವಿರದ ಸಂಪುಟ. ಅದರಲ್ಲಿ ನಿನ್ನನ್ನು ಕೇಳ್ತಾ ಇದ್ದೀನಿ. ಮೊಟ್ಟ ಮೊದಲನೇ ಪದ್ಯದಲ್ಲಿ ರಾಮನ ಆದರ್ಶವನ್ನು, ರಾಮಚಂದ್ರನ ಚರಿತೆ ಲೋಕಧರ್ಮಾದರ್ಶ, ಶ್ಯಾಮ ಸುಂದರನ ಚರಿತೆ ವಿಷಮ ಸಮಯನಯ, ಆ ಪಕ್ಕದಲ್ಲಿ ಕೂತ್ಕೊಂಡಿದೆಯಲ್ಲ, ಸೋಮೇಶ್ವರನ ರೂಪ ನಿರ್ದ್ವಂದ್ವ ರೂಪಮಯ ಮೂವರನ್ನು ಭಜಿಸೋ ಮರುಳ ಮುನಿಯ ಅಂದರು. ಹಾಗಿದ್ದ ಮೇಲೆ ಮುದ್ದುರಾಮನ ಪದ್ಯದಲ್ಲಿ ರಾಮನನ್ನೇ ಅವರು ಹೇಳೋದಕ್ಕೆ, ಅವರನ್ನು ಕುರಿತು ಬರೆಯೋದಕ್ಕೆ ಬಹುಮುಖ್ಯವಾಗಿ ಆ ಪದ್ಯದ ಸ್ವಾರಸ್ಯ ಏನು?
ಎಲ್ರಿಗೂ ನಮಸ್ಕಾರ. ವಚನ ಪರಿಪಾಲನೆಗೆ ವಚನ ಪರಿಪಾಲನೆಗೆ ಯಾರು ನಿಜ ಮೂರುತಿಯೋ, ಶಿಷ್ಟ ರಕ್ಷಕ ಸುಗುಣ ಆ ಕೃಪಾ ಸಿಂಧೂ. ಆದರ್ಶ ಜೀವನಕ್ಕೆ ಯಾರು ನಿಜ ಮಾದರಿಯೋ, ಆದರ್ಶ ಜೀವನಕ್ಕೆ ಯಾರು ನಿಜ ಮಾದರಿಯೋ, ಆ ರಾಮ ಚರಣನೆನೆ ಮುದ್ದುರಾಮ, ಆ ರಾಮ ಚರಣನೆನೆ ಮುದ್ದುರಾಮ.
ಆಯಿತು, ಆ ರಾಮನ ಚರಣನನ್ನು ನೆನೆ ಅಂತ ಹೇಳಬೇಕಾದ್ರೆ ಸದಾ ನೆನೆದವನು ಒಬ್ಬ ಆಂಜನೇಯ. ಆಂಜನೇಯನ ಥರ ಒಬ್ಬ ಕವಿಯೂ ಕೂಡ ಆ ದೃಢ ಸಂಕಲ್ಪ ಮಾಡುವುದರ ಮೂಲಕ ನಮಗೂ ಹೇಳ್ತಾನೆ, ನಿಮ್ಮ ಸಂಕಲ್ಪ ದೃಢ ಸಂಕಲ್ಪವಾಗಿರಬೇಕು ಅಂತ. ಅದಕ್ಕೆ ಮುದ್ದುರಾಮನಲ್ಲಿ ಹನುಮನ ಕುರಿತು ಶಿವಪ್ಪನವರು ಬರೆದಂತಹ ಆ ವಾಕ್ಯ ಏನು?
ಹನುಮ ಹಾರಿದ ಕಡಲ ಕಂಡ ಸೀತೆಯ ವನದಿ, ಹನುಮ ಹಾರಿದ ಕಡಲ ಕಂಡ ಸೀತೆಯ ವನದಿ, ಮಾಡಿ ಲಂಕಾದಹನ ಹಿಂತಿರುಗಿ ಬಂದ, ಸಂಕಲ್ಪವೆಲ್ಲಿದೆಯೋ ಹಿರಿಮೆ ಕೂಡಿದೆ ಅಲ್ಲಿ, ಸಂಕಲ್ಪವೆಲ್ಲಿದೆಯೋ ಹಿರಿಮೆ ಕೂಡಿದೆ ಅಲ್ಲಿ, ಹನುಮ ಇಚ್ಛಾಶಕ್ತಿ ಮುದ್ದುರಾಮ, ಹನುಮ ಇಚ್ಛಾಶಕ್ತಿ ಮುದ್ದುರಾಮ.
ಆಯಿತು, ಹನುಮ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಸ್ವರೂಪನಾಗಿ ಅವನ ಹಾಗೆ ಮಾಡದ ಅಂದರೆ ಅಂಥವನನ್ನು ಆವಿರ್ಭವಿಸ್ಕೊಂಡ ಕವಿ ತಾನು ಕೈಯಲ್ಲಿ ಲೇಖನಿ ಹಿಡಿದು ಬರೆಯುವಾಗ ಮುದ್ದುರಾಮನಲ್ಲಿ ಏನಂತ ಬರೆದ?
ಕೈ ಹಿಡಿದು ಬರೆಸಿದರು ಯಾರೋ ಅತಿ ಮಮತೆಯಲಿ, ಕೈ ಹಿಡಿದು ಬರೆಸಿದರು ಯಾರೋ ಅತಿ ಮಮತೆಯಲಿ, ಇಲ್ಲದಿರೆ ಈ ಮಸಿಗೆ ಚೆಲು ಬಣ್ಣವೆಲ್ಲಿ, ನಂಬಿ ನೀ ನಮಿಸದಿರೆ ನಗುವನೋ ಗುರುದೇವ, ನಂಬಿ ನೀ ನಮಿಸದಿರೆ ನಗುವನೋ ಗುರುದೇವ, ಮಸಿ ನಾನು ಗುರು ಅವನು ಮುದ್ದುರಾಮ, ಮಸಿ ನಾನು ಗುರು ಅವನು ಮುದ್ದುರಾಮ.
ಆಯಿತು, ಮಸಿ ನೀನು ಗುರು ಅವನು ಮುದ್ದುರಾಮ ಅಂದರೆ ಅಂತಹ ಮಾತುಗಳು ಚಿಂತನೆಗೆ ಮೂಲ ಅನ್ನುವುದನ್ನು ಕವಿ ತನ್ನ ಮುದ್ದುರಾಮನ ಪದ್ಯದಲ್ಲಿ ನಮಗೆ ಕೊಟ್ಟ ಬಗೆ ಹೇಗೆ?
ಮಾತು ಚಿಂತನೆ ಮೂಲ, ಹೊಸತು ಕಲ್ಪನೆ ಗ್ರಾಸ, ಆದ್ಯತೆಯ ಪ್ರತಿರೂಪ ಪದವರ್ಣದಲ್ಲಿ, ಲಲಿತ ರೀತಿಯ ನೆಲಸು ಈ ಶಬ್ದ ವಿನ್ಯಾಸ, ನುಡಿ ಚಿತ್ತದನುಭೂತಿ ಮುದ್ದುರಾಮ, ನುಡಿ ಚಿತ್ತದನುಭೂತಿ ಮುದ್ದುರಾಮ.
ವಾ, ಆಯಿತು, ನುಡಿ ಚಿತ್ತದ ಅನುಭೂತಿ ಮುದ್ದುರಾಮ. ನೀನು ಚಿಕ್ಕಮಗಳೂರಿನ ಹುಡುಗಿ, ಇಲ್ಲಿ ಉತ್ತರ ಕರ್ನಾಟಕದ ಬೇಂದ್ರೆ ಕಡೆಯವರು ಇಲ್ಲಿ ಬಂದಿದ್ದಾರೆ, ಕುವೆಂಪು ಕಡೆಯವರು ನೀನು ಅಲ್ಲಿದ್ದೀಯ, ಬೆಂಗಳೂರಿನವರು ಮಲ್ಲಿಗೆ ನರಸಿಂಹಸ್ವಾಮಿನ ನೆನಪಿಸ್ಕೊಳ್ಬೇಕು ಅಂತಾರೆ. ಇಂಥ ಕಡೆ ನಾವು ಕೂತ ಕಡೆ ಅಂತಂಥ ಕವಿಗಳನ್ನು ಎಲ್ಲಿ ಕುಳಿತರೆ ಅಲ್ಲಿ ಕವಿತೆ ರಚಿಸುವ ಕೆಲಸ. ಶ್ರಾವಣದ ಮಲೆನಾಡ ಸೋನೆ ಮಳೆ ಏನು, ಮಾನಸಿಕ ಹದ ಬೆರೆತ ದೈವ ಕೃಪೆ ಕೊಡುಗೆಗದು ಕವನ ದೇವನ ನಗೆಯೋ ಮುದ್ದುರಾಮ ಅಂದರು. ಹಾಗಿದ್ದ ಮೇಲೆ ನಮಗೆ ನಾವು ಕೂತಿರೋ ಜಾಗದಲ್ಲಿ ಇಷ್ಟು ಜನಕ್ಕೂ ಮಲೆನಾಡನ್ನು, ಉತ್ತರ ಪ್ರದೇಶವನ್ನು, ಉತ್ತರ ಕರ್ನಾಟಕವನ್ನು, ಬೆಂಗಳೂರನ್ನು ನೆನಪಿಸ್ಕೊಳ್ಳೋದ್ರ ಮೂಲಕ ಕವಿ ನೆನಪಿಸ್ಕೊಳ್ಳೋಕ್ಕೆ ನಮ್ಮ ಕವಿ ಶಿವಪ್ಪನವರು ತಮ್ಮಲ್ಲಿ ಕವಿದಂತಹ ಪದಗಳನ್ನು ಕವಿ ರೂಪದಲ್ಲಿ ನಮಗೆ ಕಿವಿ ಕೊಟ್ಟ ಪದ ಯಾವುದು?
ಮಲೆನಾಡ ನೆನೆದಾಗ ಜೀವಂತ ಪುಟ್ಟಪ್ಪ, ಮಲೆನಾಡ ನೆನೆದಾಗ ಜೀವಂತ ಪುಟ್ಟಪ್ಪ, ನಾದಗರಿ ನಲಿದಾಗ ಕಣ್ಮುಂದೆ ಬೇಂದ್ರೆ, ಮಲ್ಲಿಗೆಯ ನೆನೆದಾಗ ಒಲುಮೆ ಕವಿ ಪ್ರತ್ಯಕ್ಷ, ನೆನಪು ಭಾವದ ಬಿಂಬ ಮುದ್ದುರಾಮ, ನೆನಪು ಭಾವದ ಬಿಂಬ ಮುದ್ದುರಾಮ.
ವಾ, ಆಯಿತು, ನೆನಪು ಭಾವದ ಬಿಂಬ. ಆ ನೆನಪು ಭಾವದ ಬಿಂಬ ಅಂತ ಬರಬೇಕಾದರೆ ಪೂಜ್ಯ ಸ್ವಾಮೀಜಿಯವರು ಕೂತಿದ್ದಾರೆ. ಬಸವತತ್ವದ ಈ ಒಂದು ಜ್ಯೋತಿ ದರ್ಶನದಲ್ಲಿ ನಮ್ಮನ್ನು ಕುಳ್ಳರಿಸುವಾಗ ಅವರನ್ನೇ ನೋಡ್ತಿದ್ದ ಹಾಗೆ ಮುದ್ದುರಾಮ ಅಂತನ್ನುವಾಗ ನಮಗೆ ಆ ಬಸವಣ್ಣನ ತತ್ವ ಒಂದೇ ಪದ್ಯದಲ್ಲಿ ಕಿರಿದರೊಳ್ ಪಿರಿದರ್ತಮ ಮಡಕೆದಂತೆ ಎನ್ನುವ ಹಾಗೆ ನಮಗೆ ತಿಳಿ ಹೇಳುವ ಶಿವಪ್ಪನವರ ಪದ್ಯ ಯಾವುದು?
ಬಸವನೆಂದರೆ ಯಾರು, ಬಸವನೆಂದರೆ ಯಾರು, ಬಿಜ್ಜಳನ ಕರಣಿಕನೆ, ಬಿದ್ದವರ ನೆತ್ತಲಿಕೆ ಬಂದ ಶಿವಯೋಗಿ, ಅನುಭಾವದೆತ್ತರಕ್ಕೆ ಕಾಯಕವ ತಂದಾತ, ಅನುಭಾವದೆತ್ತರಕ್ಕೆ ಕಾಯಕವ ತಂದಾತ, ತತ್ವವೆಂದರೆ ಬಸವ ಮುದ್ದುರಾಮ, ಬಸವ ಅಲ್ಲಮ ಕನಕ.
ಬಂದ ಶಿವಯೋಗಿ ಕಾಯಕವ ತಂದಾತ. ಹಾ, ಒಂದೇ ನಿಮಿಷ ಓಡ್ಬಿಡ್ಬೇಡ.
ಮುಂದೆ ಅವಕಾಶ ಕೊಡ್ತಿರೋ ಇಲ್ವೋ ಅಂತ ಗಾಬರಿಯಾಗಿ ಹೇಳ್ಬಿಟ್ಟೆ.
ಏ ನಾನಂದೆ ನೋಡು ಮಗಳೇ, ವಚನ ಸಾಹಿತ್ಯವನ್ನು ಓದುವಾಗ ನಮ್ಮ ಕರ್ನಾಟಕದಲ್ಲಿ ದಾಸ ಸಾಹಿತ್ಯವನ್ನು ನೆನಪಿಸ್ಕೊಳ್ತೀವಿ. ನಮಗೆ ಕವಿಯೇ ನಮಗೆ ಸಂಗಮವಾಗಿ ಕೊಡ್ತಕ್ಕಂಥವ್ರು. ಕಣ್ಣೆರಡು, ಕಿವಿಯೆರಡು, ಹೊಳ್ಳೆಯೆರಡು, ತುಟಿಯೆರಡು, ಕೈಯೆರಡು, ಕಾಲೆರಡು, ಶ್ವಾಸವೆರಡು, ದಾಸ ಸಾಹಿತ್ಯ, ವಚನ ಸಾಹಿತ್ಯ ಎರಡನ್ನು ಕವಿ ಎಷ್ಟು ಚೆಂದಾಗಿ ನಮಗೆ ಸಂಗಮಿಸಿ ಕೊಟ್ಟಿದ್ದಾರೆ ಎನ್ನುವುದಕ್ಕೆ ಮುಂದಿನ ಪದ್ಯ ಏನು?
ನೋಟ ಒಂದೇ, ಶ್ರವಣ ಒಂದೇ, ಉಸಿರೊಂದೇ, ಮಾತೊಂದೇ, ದ ಕಾರ್ಯ ಒಂದೇ, ನಡಿಗೆಯೊಂದೇ, ವಿಶ್ವಾಸ ಒಂದೇ. ಬಸವ ಅಲ್ಲಮ ಕನಕ ಸಿರಿಪುರಂದರ ವ್ಯಾಸ, ಬಸವ ಅಲ್ಲಮ ಕನಕ ಸಿರಿ ಪುರಂದರ ವ್ಯಾಸ, ಬರೆದರೇನ್ ಅನಿಸಿಕೆಯ ಪೆಸರ ಪೊಗಳಿಕೆಗೆ, ಹೆಸರು ಯಾವುದೇ ಇರಲಿ ಗುಣ ಒಂದೇ ಸತ್ಕೃತಿಗೆ, ಹೆಸರು ಯಾವುದೇ ಇರಲಿ ಗುಣ ಒಂದೇ ಸತ್ಕೃತಿಗೆ, ಅಂಕಿತದಲೇನಿದೆಯೋ ಮುದ್ದುರಾಮ, ಅಂಕಿತದಲೇನಿದೆಯೋ ಮುದ್ದುರಾಮ.
ಸಿರಿ ಪುರಂದರ ವ್ಯಾಸ. ಹಾಂ, ಇದನ್ನು ಬರೀಬೇಕಾದ್ರೆ ಕವಿಗೆ ಮಾತ್ರ ಪುರುಸೊತ್ತಿತ್ತು, ಅವ್ರಿಗೇನು ಕೂತ್ಕೊಂಡು ಬರೀತಾರೆ, ಅಯ್ಯೋ ನಮ್ಮ ಕಷ್ಟ ನಮಗೆ ಗೊತ್ತು, ನಿಮ್ಗೇನು ಗೊತ್ತಿದೆ, ನಮ್ಮ ಹಣೆ ಬರ ನಮಗೇ ಇದೆ ಅಂತ ನಮ್ಮ ಜನ ಗೊಣಗಿದರೆ, ಅದಕ್ಕೆ ಕವಿ ನಮಗೆ ಕೊಟ್ಟಿರ್ತಕ್ಕಂತಹ ಧೈರ್ಯದ ಮಾತೇನು
ದಿನ ಒಂದೇ ಎಲ್ಲರಿಗೆ, ದಿನ ಒಂದೇ ಎಲ್ಲರಿಗೆ, ಹಿರಿಯರಿಗೆ ಕಿರಿಯರಿಗೆ, ದಿನ ಒಂದೇ ಎಲ್ಲರಿಗೆ ಹಿರಿಯರಿಗೆ ಕಿರಿಯರಿಗೆ, ಕೆಂದುಟಿಯ ಉಷೆಯಿಂದ ಮುಸ್ಸಂಜೆ ತನಕ, ಎಂತು ನೀ ಬಳಸುವೆಯೋ ಇದೆ ಅಂತೆ ಎಲ್ಲ, ಎಂತು ನೀ ಬಳಸುವೆಯೋ ಇದೆ ಅಂತೆ ಎಲ್ಲ, ದಿನದ ಯೋಜನೆ ನಿನದು ಮುದ್ದುರಾಮ, ದಿನದ ಯೋಜನೆ ನಮದು ಮುದ್ದುರಾಮ.
ಅದು ತೋರಿಸ್ಬೇಕು. ವಾ ಸುವೆಯೋ. ಹಾಗೆ ಮೇಲೆ ಮಕ್ಕಳು ಮರಿಗೆ ನೀವು ಒಂದು ಮಾತಾದರೂ ಹೇಳ್ದಿದ್ರೆ ಏನು ಪ್ರಯೋಜನ? ಮಕ್ಕಳನ್ನು ಮಕ್ಕಳಾಗಿ ಮಕ್ಕಳ ಮನಸ್ಸಿನಂತೆ ನೀವು ಹೇಳ್ತಾ ಬಂದಿದ್ದೇ ಆದ ಪಕ್ಷದಲ್ಲಿ ನಾವು ಮಕ್ಕಳಂತೆ ಕೇಳ್ತಿರುವಾಗ ಮಗುವಿನಂತೆಯೇ ಕುಳಿತಿರ್ತಕ್ಕಂಥ ಪೂಜ್ಯರ ಮುಂದೆ ಇನ್ನೆರಡು ಪದ್ಯದಲ್ಲಿ ನಾವು ಕೂಡ ಅವರ ವಚನದ ಕಡೆಗೆ ಕಿವಿ ಕೊಡೋದಕ್ಕೆ ಒಂದು ಮಾತು ಅಂತ ಹೇಳಿದರೆ, ಮಕ್ಕಳಿಗೆ ಕೂತು ಮುದ್ದುರಾಮನ ಪದ್ಯಗಳನ್ನ ಹೇಳುವಾಗ ಯಾವ ಪದ್ಯದಲ್ಲಿ ಅವರನ್ನು ತಂದೆ ತಾಯಿಗಳನ್ನ ಎಚ್ಚರಿಸ್ತಕ್ಕಂಥ ರೀತಿಗೆ ಅವ ಶಿವಪ್ಪನವರ ನೀತಿ ಮಾತೇನು?
ಹೊತ್ತಾರೆ ಎದ್ದಾಗ ರಾತ್ರಿ ಮಲಗುವ ಮುನ್ನ, ಹೊತ್ತಾರೆ ಎದ್ದಾಗ ರಾತ್ರಿ ಮಲಗುವ ಮುನ್ನ, ನೆನೆ ಮೊದಲು ಬಾಳಿಗೆ ಬೆಳಕ ತಂದವರ, ಅವರಿತ್ತ ದೋಣಿಯಲಿ ನಿತ್ಯ ಪಯಣವು ನಮದು, ಅವರಿತ್ತ ದೋಣಿಯಲಿ ನಿತ್ಯ ಪಯಣವು ನಮದು, ನಮಿಸೋಣ ಚರಣಕ್ಕೆ ಮುದ್ದುರಾಮ, ನಮಿಸೋಣ ಚರಣಕ್ಕೆ ಮುದ್ದುರಾಮ.
ಹಾಗಿದ್ದ ಮೇಲೆ ನಮಗೆ ಜನ್ಮ ಕೊಟ್ಟವರು ಯಾರು, ಪಾಠ ಹೇಳಿದವರು ಯಾರು, ವಿವೇಕ ತಿಳಿಸಿದವರು ಯಾರು, ತಿಳ್ಕೊಳ್ಳೋದಕ್ಕೆ ನಾವು ಯಾರಿಗೆ ಋಣ ಸಲ್ಲಿಸಬೇಕು? ಕವಿ ರಾಷ್ಟ್ರಕವಿ ಹೇಳಿದರು, ಎನಿತು ಜನುಮದಲ್ಲಿ ಎನಿತು ಜೀವರಿಗೆ ಗೆನಿತು ನಾವು ಋಣಿಯೋ, ತಿಳಿದು ನೋಡಿದರೆ ಬಾಳು ಎಂಬುದಿದು ಋಣದ ರತ್ನದ ಗಣಿಯೋ.
ಎನಿತು ನಾವು ಋಣಿಯೋ, ತಿಳಿದು ನೋಡಿದರೆ ಬಾಳು ಎಂಬುದಿದು ಋಣದ ರತ್ನದ ಗಣಿಯೋ.
ಅದು ನಮ್ಮ ಶಿವಪ್ಪನವರ ಮಾತೇನು?
ಜನುಮವಿತ್ತವರಾರೋ ಅನ್ನವಿತ್ತವರಾರೋ, ಜನುಮವಿತ್ತವರಾರೋ ಅನ್ನವಿತ್ತವರಾರೋ, ಅರಿವ ನಿನ ಗುಣಬಡಿಸಿ ಬೆಳೆಸಿದವರಾರೋ, ನಿನ್ನ ಸುಖ ಸಂಚಯಕ್ಕೆ ನಿನ್ನ ಸುಖ ಸಂಚಯಕ್ಕೆ ಬೆವರ ಸುರಿದವರಾರೋ, ನಾವೃಣದ ಸರಮಾಲೆ ಮುದ್ದುರಾಮ, ನಾವೃಣದ ಸರಮಾಲೆ ಮುದ್ದುರಾಮ.
ಬೆವರ ಸುರಿದವರಾರೋ. ಆಯಿತು, ಅದನ್ನು ಹಂಚ್ಕೊಳ್ಳೋದಕ್ಕೆ ಒಂದು ನಗು ಬೇಡವೇನ್ರಿ? ನಗ ಇದ್ದೇನು ಪ್ರಯೋಜನ? ನಗು ಬೇಕು. ಹೆಣಕ್ಕೂ ಹಣಕ್ಕೂ ಏನು ವ್ಯತ್ಯಾಸ? ಇದು ನಗದು, ಅದು ನಗದು, ನೆಗದು ಬಿದ್ದು ಹೋಗೋ ಜನ ನಾವು. ಆದ್ದರಿಂದ ಅಂಥ ಸಂದರ್ಭದಲ್ಲಿ ಹಂಚಿಕೊಳ್ಳೋದನ್ನು ನಮ್ಮ ಕವಿ ಎಷ್ಟು ಚೆನ್ನಾಗಿ ಹಂಚಿಕೊಂಡಿದ್ದಾರೆ ನೋಡಿ.
ಹಂಚಿಕೋ ಇರುವಷ್ಟು ನಕ್ಕು ಬಿಡುವಾದಷ್ಟು, ಹಂಚಿಕೋ ಇರುವಷ್ಟು ನಕ್ಕು ಬಿಡುವಾದಷ್ಟು, ಬಂದಷ್ಟೇ ಸಾಕೆನುತ ನಗುತ್ತಲಿರು ಇಷ್ಟು, ಎಷ್ಟೆಷ್ಟು ಸಂಗ್ರಹವೋ ಪೇಚಾಟ ಅಷ್ಟಷ್ಟು, ಎಷ್ಟೆಷ್ಟು ಸಂಗ್ರಹವೋ ಪೇಚಾಟ ಅಷ್ಟಷ್ಟು, ಬಾಳೆಂದರಿಷ್ಟಿಷ್ಟೇ ಮುದ್ದುರಾಮ, ಬಾಳೆಂದರಿಷ್ಟಿಷ್ಟೇ ಮುದ್ದುರಾಮ.
ಇಂಥ ಬಾಳನ್ನು ಬಾಳುವುದಕ್ಕೆ ನಮ್ಮ ಮುದ್ದುರಾಮನ ಪದ್ಯದಲ್ಲಿ ಮುದ್ದುರಾಮ ಅಂತ ಹೇಳಿದ್ದಕ್ಕಾಗಿ ನಾನು ನಿನ್ನೆ ಲೈವ್ ಅನ್ನೋದರಲ್ಲಿ ನಮ್ಮ ಗುರುರಾಜ್ ಕರ್ಜಗಿ ಮಾಮ ಅವರು ಏನು ಅಸ್ತಿತ್ವವನ್ನು ಒದಗಿಸ್ಕೊಟ್ರೋ ಅದನ್ನು ಮುಂದುವರೆದ ಭಾಗವಾಗಿ ಹೇಳಿದೆ. ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು. ಆದರ್ಶ ಜೀವನಕ್ಕೆ ಯಾರು ನಿಜ ಮಾದರಿಯೋ ಅಂದರು ರಾಮನನ್ನು ನಮ್ಮ ಶಿವಪ್ಪನವರು. ಯಾಕೆ ಹೇಳಿ? ರಾಮ ರಮಣೀಯ,
ಕೃಷ್ಣ ಸ್ಮರಣೀಯ, ಕೃಷ್ಣ ತೊಳೆಯುವವನು, ಕೃಷ್ಣ ಸಲಿಗೆವಂತ,
ರಾಮ ಸೆಳೆಯುವವನು, ರಾಮ ಮಡಿವಂತ, ರಾಮನೊಡನೆ ವಾಕಿಂಗು ಕಷ್ಟ,
ಕೃಷ್ಣನೊಡನೆ ಹೋಗದಿದ್ದರೆ ನಮಗೆ ನಷ್ಟ, ಇಷ್ಟ ಅಂತ.
ಅದಕ್ಕೆ ನಮಗೆ ಶಿವಪ್ಪ ಇಷ್ಟ ಆದ್ದರಿಂದ ಸತ್ಯಂ ಶಿವಂ ಸುಂದರಂ ಅಂತ ಕೂತ್ಕೊಂಡ್ಬಿಡ್ಬೋದು. ಆ ದೃಷ್ಟಿಯೊಳಗೆ ನಿನ್ನೆ ಅವ್ರಿಗೆ ಉತ್ತರ ಕೊಟ್ಟೆ. ಅವ್ರು ಯಾತಕ್ಕೆ ರಾಮನನ್ನು ಆಯ್ಕೆ ಮಾಡಿಕೊಂಡ್ರು ಅನ್ನೋದಕ್ಕೆ ಗುರುರಾಜ್ ಕರ್ಜಿಗೆ ಅವರ ಆರಂಭದಲ್ಲಿ ಕೊಟ್ಟರು. ಮೂವತ್ತೆರಡು ಗುಣಗಳನ್ನು ನಾವು ಮುದ್ದು ರಾಮ ಅನ್ನುವ ನಾಲ್ಕು ಅಕ್ಷರದಲ್ಲಿ ಕಂಡುಬಿಡ್ತೀವಿ. ಅದನ್ನು ವಾಲ್ಮೀಕಿ ಬರೆದಿದ್ದನ್ನು ಕನ್ನಡದಲ್ಲಿ ನಮಗೊಂದು ಹೆಮ್ಮೆ ಅಂತ ಹೇಳಿದರೆ, ಕುವೆಂಪುರವರ ಕಡೆಯಲ್ಲಿ ಎರಡು ಪದ ಸೇರಿಸಿದರು. ಅದಿಲ್ಲಿ ಅಭಿಮುಖವಾಗಿರ್ತಕ್ಕಂತಹ ಯೋಗಿಗಳ ಮೂಲಕ ಗೊತ್ತಾಗತ್ತೆ ನಮಗೆ. ಮುದ್ದು ರಾಮ ಅಂತ ನಿಮ್ಮ ನೆನಪು ಬರ್ತಿದ್ದಾಗೆ ಮೂವತ್ತೆರಡು ಗುಣ ರಾಮನದು ಬರಬೇಕು. ಆಹ್ಲಾದ ರೂಪಿ ಶ್ರೀರಾಮನ್, ಔದಾರ್ಯ ನಿಧಿ, ನಿರಸೂಯಯಂ, ಸರ್ವರನುರಾಗ ಭಾಜನಂ, ಕಲಿ ಮತ್ಸರ ವಿದೂರನ್, ಅತ್ಯಂತ ಶಾಂತಿಕನಿ, ಪ್ರಿಯಭಾಷಿ, ಹಿತಸಕಂ, ಮಿತಮಾರ್ಗಿ, ಧೀರವಶಿ, ನಗುಮೊಗದ ಸಂಯಮಿ, ಕೃತಜ್ಞತಾ ಮೂರ್ತಿ, ಮೇಣ್ ಜ್ಞಾನಿ, ಸಜ್ಜನ ಪ್ರೇಮಿ, ಸೂಕ್ಷ್ಮಮತಿ, ಪಂಡಿತಂ, ಶ್ರುತಿವಿದಂ, ಸುವಿಚಾರಿ, ನಿತ್ಯಂ ಪ್ರಜಾಪ್ರೇಮಿ, ಸುಸ್ಥಿರಂ, ಸಂಬುದ್ಧ ಪ್ರಜ್ಞಾ ಮಹೇಶ್ವರಂ, ಶಸ್ತ್ರಾಸ್ತ್ರ ವಿದ್ಯಾ ಪ್ರವೀಣ ರಣಪಂಡಿತಂ, ನವನವೋನ್ಮೇಷಿತಂ, ನಿತ್ಯ ಚಿರನೂತನಂ, ರಸದರ್ಶನ ಆಸ್ವಾದನಂಗೈವ ಸಹಜ ಕವಿ, ಶ್ರುತಿ ಶಾಸ್ತ್ರ ಕಾವ್ಯ ರಸ ಋಷಿ ಇಷ್ಟಿದ್ದು ಯೋಗಿ ಶ್ರೀರಾಮನ್ ಅಂದರು. ಆದ್ದರಿಂದ ಮುದ್ದುರಾಮ ಒಬ್ಬ ಭೋಗಿ ಅಲ್ಲ, ಅವನು ತ್ಯಾಗಿ ಮತ್ತು ಯೋಗಿ. ಅಂತಹ ಯೋಗಿಯ ಮಾತನ್ನು ಯೋಗಿ ಮುಂದೆ ಹೇಳುವಾಗ ಒಂದು ಪ್ರಯತ್ನ ಮಾಡಿದ್ದೇವೆ ನಮ್ಮಿಬ್ಬರಲ್ಲೂ, ಅದು ಯಶಸ್ವಿಯಾಗಿದೆ. ನೀವು ಅದು ಯಶಸ್ವಿಗೊಳಿಸಬೇಕು. ಇದು ಭಾರತೀಯ ವಿದ್ಯಾಭವನ, ಇದು ಇದು ಭಾರತ ಮಾತೆಯ ಸಂಸ್ಕೃತಿಯ ವಿದ್ಯಾಭವನ. ನಾವೆಲ್ಲರೂ ಕೂಡ ಗುರುಗಳ ಮುಂದೆ ಕವಿ ಹೀಗೆ ಹೇಳಿದ ಮಾತನ್ನು ಕವಿಯ ಮುಂದೆ ಕೇಳುವಾಗ ಕೇಳ್ತೀರಿ ನೀವು. ಆದರೆ ಒಬ್ಬ ಕಾವಿ ತೊಟ್ಟು ತನ್ಮೂಲಕ ಎಲ್ಲವನ್ನ ತ್ಯಾಗ ಮಾಡಿ ಸಮಾಜಕ್ಕೆ ಹಸನ್ಮುಖಿಯಾಗಿಸುತ್ತಾ ಕಿವಿಗೆ ಸೊದೆಯಾಗಿ ಮನೆಗೆ ಸಂತರ್ಪಣವಾಗಿ ಸಂಭ್ರಮಕ್ಕೆ ಸಂಭ್ರಮವು ಸಂಘಟಿಸಿತೆಂಬಂತೆ ಕಲ್ಲು ಸಕ್ಕರೆಗೆ ಜೇನುತುಪ್ಪ ಬೆರೆಸಿದಂತೆ ನಮ್ಮನ್ನೆಲ್ಲ ಹರಸುವ ಸ್ವಾಮೀಜಿಯವರನ್ನು ನಾವೇನು ಕೇಳ್ಕೊಳ್ಬೇಕು ಅನ್ನುವುದನ್ನು ನಮ್ಮ ಮುದ್ದುರಾಮನ ಕವಿ ಶಿವಪ್ಪನವರು ಬರೆದಿದ್ದಾರೆ. ಬನ್ನಿ ತುಟಿ ತೆರೆದು ನಾವು ಅದನ್ನು ಹೇಳುವುದರ ಮೂಲಕ ನಮ್ಮ ಗುರುಗಳಿಗೆ ವಂದನೆ ಮಾಡಿ ಅವರ ಕಿವಿಗೆ ನಾವು ಕಿವಿಯಾಗೋಣ ಅಂತ.
ಕಲಿಸೆನಗೆ ಓ ಗುರುವೇ
ಹೇಳಿ. ಕಲಿಸೆನಗೆ ಓ ಗುರುವೇ,
ಮರುಗುವುದ ಮಣಿಯುವುದ,
ಮರುಗುವದ ಮಣಿಯುವದ,
ಪರಸುಖಕ್ಕೆ ಹಿಗ್ಗುವುದ,
ಪರಸುಖಕ್ಕೆ ಹಿಗ್ಗುವುದ,
ನೋವ ನಿಳಿಸುವುದ,
ನೋವ ನಿಳಿಸುವುದ,
ಬೀಗದಿಹ ಮನವೊಂದ,
ಬೀಗದಿಹ ಮನವಂದ,
ಸರಳತೆಯ ನೀಡೆಮಗೆ,
ಸರಳತೆಯ ನೀಡನಗೆ,
ಕಲಿಸು ಕಲಿಸೈ ಸದ್ಗುಣವ,
ಕಲಿಸು ಕಲಿಸೈ ಸದ್ಗುಣವ,
ಮುದ್ದುರಾಮ
ಮನ್ನಿಸೈ ತಪ್ಪುಗಳ,
ಮನ್ನಿಸೈ ತಪ್ಪುಗಳ, ಮುದ್ದುರಾಮ ಮುದ್ದುರಾಮ.
ಮುದ್ದುರಾಮ ಮುದ್ದುರ. ಕವಿ ವಿಭೂತಿಗೆ ನಮೋ, ದರ್ಶನ ಧ್ವನಿ ರಸಾಮೃತ ಪಾನದಾನಂದದಿಂ
ವಿಭೂತಿಗೆ ನಮೋ, ಕೃತಿ ವಿಭೂತಿಗೆ ನಮೋ. ಲೋಕ ಶೋಕವ ನಳಿಸಿ ಭುವನತ್ರಯಂಗಳಂ ತಣಿಪನಂದನ ತಪೋದೀಕ್ಷೆಯಂ ಕೊಂಡೆಸೆಪ ರಸಋಷಿಗೆ ಯೋಗಮತಿಗೆ ಸಹೃದಯ ವಿಭೂತಿಗೆ ನಮೋ.
ತಣಿಪನಂದನ ತಪೋದೀಕ್ಷೆಯಂ ಕೊಂಡೆಸಪ ರಸರ್ಷಿಗೆ ಯೋಗಮತಿಗೆ ಸಹೃದಯ ವಿಭೂತಿಗೆ ನಮೋ. ಸರ್ವಭಾಷಾಮಯಿ
ಭಗವತಿಯ ಪೂವಡಿಯ ಕನ್ನಡದ ಸಿರಿಗುಡಿಯ ನುಡಿಯ ಕಣ್ಪಡಿಮೆಯೊಳ್ ಕಡೆದು ಮೂಡಿಹ ನಿತ್ಯ ರಾಮಂಗೆ, ದಶರಥ ಕಂದಂಗೆ, ಸೀತಾವಲ್ಲಭಂಗೆ, ಓಂ ನಮೋ ರಾಮನ್ಗೆ, ಮುದ್ದು ರಾಮನಿಗೆ ಓಂ ನಮೋ ಓಂ ನಮೋ ಓಂ ನಮೋ.
ನಮ್ಮ ರಾಮಂಗೆ, ಕೌಸಲಯತನಯಂಗೆ, ಜಾನಕಿ ವಲ್ಲಭಂಗೆ, ಶಿವಪ್ಪರಾಮಂಗೆ, ಓಂ ನಮೋ ಓಂ ನಮೋ ಓಂ ನಮಃ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗಲ್ಲಿ ಗಲ್ಲಿಗೆ.
ಗೆಲ್ಗೆ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಗಲ್ಲಿ ಗಲ್ಲಿಗೆ.
ನಮಸ್ಕಾರ.